ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ನಾನು ಬಹಳ ದಿನಗಳ ನಂತರ ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ಕೆಲವೊಂದು ಕೆಲಸದ ಒತ್ತಡಗಳ ಮಧ್ಯೆ ಇದ್ದಿದ್ದರಿಂದ ವಿಡಿಯೋಗಳನ್ನು ಮಾಡೋದಕ್ಕಾಗಿದ್ದಿಲ್ಲ, ಅದಕ್ಕೆ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ ಇವಾಗ. ಬಂಧುಗಳೇ, ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಾನು ಬಹಳಷ್ಟು ಸಲನೂ ಹೇಳಿದ್ದೇನೆ ಈ ವಿಷಯವನ್ನು. ಆದರೂ ಸಹ ನಾವು ಎಷ್ಟೇ ವಿಷಯಗಳನ್ನು ಬಾರಿ ಬಾರಿ ಕೇಳ್ತಾ ಇದ್ದರೂ ಸಹ ನಮಗೆ ಅರ್ಥ ಆಗೋದಿಲ್ಲ, ಅಥವಾ ಅರ್ಥ ಆಗಿದ್ದರೂ ಸಹ ಇರಲಿ ಏನಾಗುತ್ತೆ ನೋಡೋಣ ಅಂತಕ್ಕಂಥ ಒಂದು ಧಾರ್ಷ್ಟ್ಯವಾದ ಏನು ಧೈರ್ಯ ಇರುತ್ತೆ, ಅದನ್ನು ನಾವು ಮೊಂಡು ಧೈರ್ಯ ಅಂತ ಕರಿತೀವಿ, ಹೌದಾ? ಆ ಥರನೂ ಕೆಲವೊಬ್ಬರು ಮಾಡ್ತಾ ಇರ್ತಾರೆ. ಆದರೆ ನಾವು ಎಷ್ಟೇ ಎಚ್ಚರಿಕೆ ಕೊಟ್ಟರೂ ಸಹ ಅದನ್ನು ಅವರು ಕಡೆಗಣಿಸ್ತಾ ಇರ್ತಾರೆ. ಸೊ ಹಾಗಾಗಿ ನಾನಿಲ್ಲಿ ನಿಮಗೆ ಈ ವಿಡಿಯೋದಲ್ಲಿ ಒಂದು ಪುಟ್ಟ ಒಂದು ಸಂದೇಶವನ್ನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ನಾನೊಂದು ಉದಾಹರಣೆ ಮೂಲಕ ನಿಮಗೆ ಈ ವಿಷಯವನ್ನು ತಿಳಿಸ್ತೇನೆ. ಸಮಾಜದಲ್ಲಿ ನಾವು, ನಾನು ಬಹಳ ಸಲನೂ ಹೇಳ್ತಾ ಇರ್ತೀವಿ, ನಾವು ಎಷ್ಟೇ ಕೆಲಸ ಮಾಡಿದರೂ ಸಹ, ಎಷ್ಟೇ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರ್ತೀವಿ, ಅದನ್ನು ಹಿಂದಕ್ಕೆ ಏನು ತಳ್ಳೋರು ಇರ್ತಾರೆ, ಆಮೇಲೆ ತಳಕ್ಕೆ ನೂಕೋರು ಇರ್ತಾರೆ, ಹೌದಾ, ಪ್ರಶ್ನೆ ಮಾಡೋರು ಇರ್ತಾರೆ. ಹಲವಾರು ರೀತಿಯಾದಂಥ ಜನ ಎಲ್ಲ ಆ್ಯಂಗಲ್ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲ್ನಿಂದಲೂ ಸಹ ನಮ್ಮನ್ನು ನಮ್ಮ ಗುರಿಯನ್ನು ಮುಟ್ಟೋದತ್ತ, ಅಥವಾ ನಾವು ಹೋಗ್ತಾ ಇರ್ತೀವಲ್ಲ ಗುರಿಯನ್ನು ಮುಟ್ಟೋದಕ್ಕೆ, ಅಲ್ಲಿಗೆ ಅವರು ಬಿಡಲ್ಲ, ಖಂಡಿತವಾಗಿಯೂ ಬಿಡಲ್ಲ. ಬಿಟ್ರಿಗಿನ ಜೀವನ ಇಷ್ಟು ಸುಲಭವಾಗಿ ಇರೋಲ್ಲ, ಹೌದಾ? ಭಾಳ ಸುಲಭ ಆಗ್ತಿತ್ತು ಜೀವನ, ಅಷ್ಟೊಂದು ಕಷ್ಟ ಆಗ್ತಿದ್ದಿಲ್ಲ, ಹೌದಾ? ಹಾಗಾಗಿ ಇಲ್ಲಿ ಒಂದು ಚಿಕ್ಕ ಕಥೆಯ ಮೂಲಕ ನಾನು ಹೇಳ್ತೇನೆ. ಕಥೆ ಅಂದ್ರೇನು, ಒಂದು ಸಣ್ಣ ಉದಾಹರಣೆ ತಗೋತೇನೆ ನೋಡಿ. ಬಿಲ್ಲು ಬಾಣ ನಿಮಗೆ ಗೊತ್ತೇ ಇದೆ, ಹೌದಾ? ಬಿಲ್ಲು ಬಾಣ ನಿಮಗೆ ಗೊತ್ತೇ ಇದೆ. ಇದು ಎಲ್ಲರೂ ಸಹ ತಿಳ್ಕೊಬೇಕಾದಂಥ ವಿಷಯ. ಬಿಲ್ಲು ಬಾಣದಿಂದ ಎಷ್ಟೊಂದು ದೊಡ್ಡ ಸಂದೇಶವನ್ನು ನಾವು ತಿಳ್ಕೊಬೋದು ಅಂತಕ್ಕಂಥದ್ದನ್ನು ಉದಾಹರಣೆ ಮೂಲಕ ನಾನು ನಿಮಗೆ ಹೇಳ್ತೇನೆ. ಒಂದು ಬಿಲ್ಲನ್ನು ತೆಗೆದುಕೊಂಡು, ಒಂದು ಒಂದು ಬಾಣವನ್ನು ತೆಗೆದುಕೊಂಡು ಆ ಬಿಲ್ಲಿನಲ್ಲಿ ಹೂಡಿದಾಗ ಮೊದಲು ಏನು ಮಾಡ್ತೇವೆ ನಾವು? ಆ ಬಿಲ್ಲು ಮತ್ತು ಬಾಣ ಎರಡನ್ನೂ ಹಿಡಿದು ಆ ನಿಂತ ಜಾಗದಲ್ಲಿ ನಾವು ಎಲ್ಲಿ ಕೈ ಇಟ್ಟಿರ್ತೀವೋ ಅಲ್ಲಿಂದನೇ ಬಾಣ ಬಿಡೋದಕ್ಕಾಗುತ್ತಾ, ಅಥವಾ ಆ ಬಾಣದ ಏನು ಇರುತ್ತಲ್ಲ, ಆ ಬಾಣದ ಒಂದು ಬಿಲ್ಲಿನ ಹಗ್ಗದಿಂದ ಆ ಠೆ ಝೇ ಏನು ಠೇಂಕಾರ ಮಾಡಬೇಕಾಗತ್ತೆ, ನಾವು ಆ ಬಿಲ್ಲನ್ನು ಎಳಿಬೇಕಾಗತ್ತೆ. ಬಿಲ್ಲನ್ನು ಹಿಂದಕ್ಕೆ ಎಳೆದರೆ ಆ ಬಾಣ ಅಷ್ಟು ಮುಂದಕ್ಕೆ ಹೋಗುತ್ತೆ. ಅರ್ಥ ಮಾಡ್ಕೊಳ್ಳಿ, ನಾವು ಆ ಬಿಲ್ಲನ್ನು ಎಷ್ಟು ಹಿಂದಕ್ಕೆ ಎಳಿತೇವೆಯೋ, ಬಿಲ್ಲಿನ ದಾರ ಇರುತ್ತಲ್ಲ, ಬಿಲ್ಲಿನ ದಾರವನ್ನು ಆ ಬಾಣವನ್ನು ಹಿಂದಕ್ಕೆ ಎಳಿತೀವಿ ನಾವು, ಹೌದಾ? ಹಿಂದಕ್ಕೆ ಎಳೆದು ಆಮೇಲೆ ಅದನ್ನು ಮುಂದಕ್ಕೆ ಬಿಡ್ತೇವೆ. ನೋಡಿ, ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದು. ನಾವು ಏನು ಅಂತಂದರೆ, ನಾವು ಎಷ್ಟು ಆ ಬಾಣವನ್ನು ಹಿಂದಕ್ಕೆ ಎಳಿತೇವೋ ಅಷ್ಟು ಫೋರ್ಸಲ್ಲಿ ಅದು ಮುಂದಕ್ಕೆ ಹೋಗುತ್ತೆ ಬಾಣ. ಬಹಳ ಗಮನ ಇಟ್ಟು ಕೇಳ್ಕೋಬೇಕು. ಇದರಲ್ಲಿ ಅನೇಕ ವಿಷಯಗಳು, ಒಂದು ದೊಡ್ಡ ರಹಸ್ಯವೇ ಅಡಗಿದೆ. ನಾವೆಷ್ಟು ಆ ಬಾಣವನ್ನು ಹಿಂದಕ್ಕೆ ಎಳಿತೀವೋ ಅದನ್ನು ಬಿಟ್ಟಾಗ ಅದು ಅಷ್ಟೇ ಫೋರ್ಸಾಗಿ, ಅಷ್ಟೇ ಫಾಸ್ಟಾಗಿ ಆ ಬಾಣ ಮುಂದಕ್ಕೆ ಹೋಗಿ ತನ್ನ ಗುರಿಯನ್ನು ತಲುಪುತ್ತೆ.
ಇದು ಸಮಾಜದಲ್ಲಿ ಎಲ್ಲರೂ ಕಾಲೆಳಿತಾರಲ್ಲ, ಇನ್ಕ್ಲೂಡಿಂಗ್ ನನ್ನ ಕೂಡ, ಹೌದಾ? ನಾನೇನೇ ಕೆಲಸ ಮಾಡಲಿ ಅಥವಾ ನೀವೇನೇ ಕೆಲಸ ಮಾಡಲಿ, ಯಾರು ನಮ್ಮನ್ನು ಹಿಂದಕ್ಕೆ ಎಳಿತಾರೋ ಅವ್ರು ನಮ್ಮನ್ನು ಸಹಾಯ ಮಾಡ್ತಾ ಇದ್ದಾರೆ, ನಾವು ಮುಂದಕ್ಕೆ ಹೋಗೋದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ, ಹೌದಾ? ನಾವು ಈಗ ಬಾಣ ಬಿಲ್ಲಿಂದ ಏನು ಉದಾಹರಣೆ ಕೊಟ್ಟನಲ್ಲ, ಅದಕ್ಕೋಸ್ಕರ ನಾನು ಕೊಟ್ಟಿರೋದು, ಹೌದಾ? ಎಷ್ಟು ಬಾಣವನ್ನು ಹಿಂದಕ್ಕೆ ಎಳಿತಾ ಎಳಿತೀವೋ ಅದೇ ರೀತಿ ಜನ ನಮ್ಮನ್ನು ಎಷ್ಟು ಹಿಂದಕ್ಕೆ ಎಳಿತಾರೋ ಅಷ್ಟು ಫೋರ್ಸಾಗಿ, ಅಷ್ಟೇ ಫಾಸ್ಟಾಗಿ ನಾವು ಮುಂದಕ್ಕೆ ಹೋಗಿ ನಮ್ಮ ಗುರಿಯನ್ನು ತಲುಪ್ತೇವೆ ಅಂತಕ್ಕಂಥ ಮಾತನ್ನು ನಾನು ಈ ಪುಟ್ಟ ಉದಾಹರಣೆ ಬಿಲ್ಲು ಬಾಣದ ಮೂಲಕ ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ, ಬಿಲ್ಲು ಬಾಣ ಅಷ್ಟೇ ಭಾಳ ಚಿಕ್ಕದು, ಆದರೂ ಸಹ ಎಷ್ಟು ದೊಡ್ಡ ಮೆಸೇಜನ್ನು ಹೇಳ್ತಾ ಇದೆ. ಇಂಥ ಪುಟ್ಟ ಪುಟ್ಟ ಒಂದು ಉದಾಹರಣೆಗಳ ಮೂಲಕ ನಾವು ಜೀವನದ ದೊಡ್ಡ ರಹಸ್ಯವನ್ನು ಭೇದಿಸ್ಬೋದು ಅಥವಾ ರಹಸ್ಯವನ್ನೇ ನಾವು ಕಲಿಬೋದು ಅಂತಕ್ಕಂಥ ಮಾತನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಎಷ್ಟು ಹಿಂದಕ್ಕೆ ಎಳಿತಾರೋ ಎಳೀಲಿ, ನಮಗಷ್ಟೇ ಅನುಕೂಲ. ನೀವು ಅದನ್ನು ಬೇರೆ ಯಾವುದೇ ರೀತಿಯಾಗಿ ನೆಗೆಟಿವ್ ಆಗಿ ತೆಗೆದುಕೊಂಡು ಅಥವಾ ಅಳ್ತಾ ಕೂಡೋದಾಗಲಿ, ಜನ ನನ್ನ ಏನು ಮಾಡಿದ್ರು ಮುಂದಕ್ಕೆ ಬರ್ತಾ ಇಲ್ಲ, ಮುಂದಕ್ಕೆ ಬಿಡ್ತಾ ಇಲ್ಲ ನನ್ನ ಅಂತ ಅಂದ್ಕೊಳ್ಳೋದಾಗಲಿ, ಅಥವಾ ಆ ಕೆಲಸನೇ ಬಿಟ್ಬಿಡೋದಾಗಲಿ, ಮಾಡ್ತಕ್ಕಂಥ ಒಳ್ಳೆಯ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸೋದಾಗಲಿ, ಅದು ಯಾವುದನ್ನು ಮಾಡೋಕ್ಕೆ ಹೋಗಬೇಡಿ. ಅವ್ರು ಎಷ್ಟು ಎಳಿತಾರೋ ಹಿಂದಕ್ಕೆ ಎಳೀಲಿ. ಬಿಲ್ಲನ್ನು ನಾನು ಹೇಳಿದೆ ಆಗಲೇ, ಬಾಣವನ್ನು ಎಷ್ಟು ಹಿಂದಕ್ಕೆ ಎಳೆದಷ್ಟು ಅಷ್ಟೇ ಫೋರ್ಸಾಗಿ, ಅಷ್ಟೇ ಫಾಸ್ಟಾಗಿ ಅದು ಮುಂದಕ್ಕೆ ಹೋಗಿ ತನ್ನ ಗುರಿಯನ್ನು ಮುಟ್ಟುತ್ತೆ, ಹೌದಾ? ಈ ಮಾತನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಮತ್ತು ನಾನು ಹೇಳ್ತಾ ಹೇಳಿದಂತಹ ಈ ಪುಟ್ಟ ಉದಾಹರಣೆಯ ಮೂಲಕ ಏನು ದೊಡ್ಡ ಸಂದೇಶ ಇದೆ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನೀವು ಸಹ ಯಾವುದೇ ತೊಂದರೆ, ತಾಪತ್ರೆ, ಅಡ್ಡಿ ಆತಂಕಗಳು ಬಂದರೂ ಸಹ ನೀವು ಮಾಡ್ತಕ್ಕಂಥ ಒಳ್ಳೆಯ ಕೆಲಸನ ಮುಂದುವರಿಸ್ತಾ ಇರಿ. ಖಂಡಿತವಾಗಿಯೂ ನಾವು ನಮ್ಮ ಗುರಿಯನ್ನು ಮುಟ್ತೇವೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.